Hi friends, welcome back to our channel. So ಇವತ್ತು ಬ್ಯಾಂಗ್ಳೂರಿಂದ ನಮ್ಮ ಅಮ್ಮನೂರು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಈಗ ನೋಡಿ ನಮ್ಮಮ್ಮ ಊರಿಗೆ ಬಂದೆ. ನಮ್ಮಮ್ಮ ಮಾಲೆ ಹಾಕ್ಕೊಂಡಿದ್ದಾರೆ, ಅವರು ಪೂಜೆ ಮಾಡ್ತಾ ಇದ್ದಾರೆ ಇವತ್ತು ಬೆಳಿಗ್ಗೆ. ಇವತ್ತು ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ನಮ್ಮೂರಿಂದ 6 ಬಸ್ಸು ಹೋಗ್ತಾ ಇರೋದು. ಈ ಬಸ್ ಬಂದು ನಮ್ಮೂರಿನ MLA ಇದ್ದಾರಲ್ವ, ಅವರು ಕಳಿಸ್ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಹಾಗೆ ಮಾರ್ನಿಂಗ್ ಬೇಗ ಎದ್ದೇಳ್ಬಿಟ್ಟು ರಂಗೋಲಿ ಎಲ್ಲ ಹಾಕಿಬಿಟ್ಟು ನಾವು ಕೂಡ ರೆಡಿ ಆಗ್ತಾಯಿದ್ದೀವಿ ಸ್ನಾನ ಮಾಡಿಕೊಂಡು. ಹಾಗೆ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಸುಮಾರು ವರ್ಷಗಳಿಂದ ನಮ್ಮಮ್ಮ ಮಾಲೆ ಹಾಕ್ಕೊಂಡು ಬರ್ತಾ ಇದ್ದಾರಲ್ವ, ಅದಕ್ಕೋಸ್ಕರ ಅವರು ಗುರುಶಕ್ತಿ ಆಗಿದ್ದಾರೆ. ಇನ್ನು ನೋಡಿ ಬಸ್ ಹತ್ರ ಬಂದ್ವಿ, ಎಲ್ಲ ರೆಡಿಯಾಗಿಬಿಟ್ಟು ಇಡ್ಮುಡಿ ಎಲ್ಲ ಕಟ್ಕೊಂಡು ಪಾದ ಪೂಜೆ ಎಲ್ಲ ಮಾಡಿಕೊಂಡು ಬಸ್ ಹತ್ರ ಬಂದು ಹಾಗೆ ಫೋಟೋ ಕೂಡ ತಗೊತಾ ಇದ್ದೀವಿ. ಅದಾದ ನಂತರ ವೀಡಿಯೋ ಕೂಡ ಹಾಗೆ ತಗೊಂಡೆ ಫೋಟೋ ತೆಗಿಯೋದ್ರಲ್ಲಿ. ಇನ್ನು ನಮ್ಮಮ್ಮನ ಒಂದು ಫೋಟೋ ತೆಗಿಯೋಣ ಅಂಥೇಳಿ ತೆಗಿತಾ ಇದ್ದರೆ ಒಬ್ಬೊಬ್ಬರೇ. ಸೊ ಅವರು ಕೂಡ ನಿಂತ್ಕೊಂಡ್ರು. ಇನ್ನು ನಮ್ಮಮ್ಮ ಫ್ರೆಂಡು, ಹಾಗೆ ನಮ್ಮ ಅತ್ತಿಗೆ, ಇನ್ನೊಬ್ಬರು ನಮ್ಮೂರವರು ಎಲ್ಲರೂ ಕೂಡ ಬಂದು ನಿಂತ್ಕೊತಾ ಇದ್ರು. ಅವ್ರನ್ನೂ ಕೂಡ ಫೋಟೋ ಇಳಿಸ್ಕೊಂಡೆ. ಹಾಗೆ ನೋಡಿ ಎಷ್ಟೊಂದು ಜನ ಮಾಲೆ ಹಾಕಿದ್ದಾರೆ ಅಂತೇಳಿ. 6 ಬಸ್ಸು, 6 ಬಸ್ಸಲ್ಲಿ ನಾರ್ಮಲಾಗಿ ಹೋಗೋರು, ಮಾಲೆ ಹಾಕ್ದಿರ ಹೋಗೋರು ಕಡಿಮೆ ಜನ ಇದ್ದಾರೆ, ಮಾಲೆ ಹಾಕಿರೋರೇ ಜಾಸ್ತಿ ಇದ್ದಾರೆ. ಅವರಿಗೆ ದೃಷ್ಟಿ ತೆಗಿತಾರೆ ನೋಡಿ. ಬಸ್ಗೆ ಹತ್ತಕ್ಕೆ ಮುಂಚೆ ಬಸ್ಗೆಲ್ಲ ಪೂಜೆ ಮಾಡಿಬಿಟ್ಟು ಹಾಗೆ ಶಕ್ತಿಗಳಿಗೆಲ್ಲನೂ ಕೂಡ ದೃಷ್ಟಿ ತೆಗೆದುಬಿಟ್ಟು ಬಸ್ ಎತ್ಕೊಂಡು ಹೋಗೋದಷ್ಟೇ. ನಮ್ಮಮ್ಮ ಫ್ರೆಂಡು ದೃಷ್ಟಿ ತೆಗಿತಾ ಇದ್ದಾರೆ.
ಈಗ ಬರ್ತಾ ಬರ್ತಾ ದಾರಿಯಲ್ಲಿ ಇಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆಯಲ್ವಾ, ಏನಪ್ಪ ಅಂತ ನೋಡಿದ್ರೆ ಬಸ್ಸು ಓಂ ಶಕ್ತಿ ಅಂದರೆ ಮರವತ್ತೂರ್ಗೆ ಹೋಗ್ತಾ ಇತ್ತಲ್ಲ bus, government bus KSRTC. So ಅದು ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ನೋಡಿದೆ ಜಾಸ್ತಿ ಜನ ಇದ್ರಲ್ವ, ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಹಾಗೆ ನಮ್ಮ ಬಸ್ಸಲ್ಲಿರೋರ್ಗೂ ಕೂಡ ಭಯ ಆಗಿತ್ತು. ಇವ್ರು ನೋಡಿ ನೋಡಿಕೊಂಡು ಬರ್ತಾಯಿದ್ರು, ನಮ್ಮೂರಿನವರೇ, ಇಳಿದ್ಬಿಟ್ಟು ಏನಾಗಿದೆ ಅಂಥೇಳಿ ನೋಡ್ಕೊಂಡು ಬರೋಕ್ಕೆ ಹೋಗಿದ್ರಾ. ಬಸ್ಸು ಮೂವ್ ಆಗ್ತಾ ಇರುವಾಗ ಓಡೋಡಿ ಬಂದು ಹತ್ತುತ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತುಂಬಾ ಡೇಂಜರ್ ಅಂತೆ, ಬೋರ್ಡ್ ಕೂಡ ಹಾಕಿದ್ದಾರೆ.
ರೋಡ್ ಬಂದು ತುಂಬಾ ಡೌನ್ ಇದೆ ಇಲ್ಲಿ, ಸ್ಪೀಡಾಗಿ ಹೋಗೋಕ್ಕಾಗಲ್ಲ. ಹೋದ್ರೂ ಬ್ರೇಕ್ ಹೊಡೆದ್ರೂ ಅದು ಟರ್ನ್ ಐತಲ್ವ, ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಬಸ್ಸು ತುಂಬಾ ಮುಂದೆ ಗ್ಲಾಸ್ ಏನಿದೆ ಅದು ಪೂರ್ತಿ ಒಡೆದೋಗ್ಬಿಟ್ಟಿದೆ. ಮುಂದೆ ಇರೋರಿಗೆ ಗಾಯ ಆಗಿದೆ. ಆಂಬುಲೆನ್ಸ್ ಕೂಡ ಬಂದಿತ್ತು, ಕರ್ಕೊಂಡು ಹೋಗಿದ್ರು. ಇನ್ನು ಮೊಗಿಲಿ ಇದೆಯಲ್ವ, ಅಲ್ಲಿಗೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಊಟ ಎಲ್ಲ ತಗೊಂಡು ಬಂದಿದ್ವಿ, ಮನೇಲೇ ಮಾಡ್ಕೊಂಡ್ಬಿಟ್ಟು. ಸೊ ಇಲ್ಲಿ ಕುತ್ಕೊಂಡ್ಬಿಟ್ಟು ಊಟ ಮಾಡಿಕೊಂಡು ಇನ್ನು ಡೈರೆಕ್ಟು ಮರ್ವತ್ತೂರ್ಗೆ ಹೋಗೋದು ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ಮೊಗಿಲೇಶ್ವರ ದೇವಸ್ಥಾನ ಅಂಥೇಳಿ. ಇಲ್ಲಿ ತುಂಬಾ ಕೋತಿಗಳಿತ್ತು, ನೋಡ್ತಾ ಇರ್ಬೋದು ಕೋತಿಗಳು ಕೂಡ ಕಾಣಿಸ್ತಾ ಇದೆ. ಊಟ ತಿನ್ನಕ್ಕೆ ಕುತ್ಕೊಂಡ್ವಿ, ಅಲ್ಲಿ ಸೆಡ್ ಐತಲ್ಲ ಹಿಂದೆ, ಸೊ ಅಲ್ಲಿ ಹೋಗಿ ಕುತ್ಕೊಂಡ್ವಿ. ಊಟ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಆಗ್ತಾ ಇದ್ದೀವಿ. ಈಗ ಬೇರೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ಊಟ ಮಾಡ್ಕೊಂಡ್ಬಿಟ್ಟು ತುಂಬಾ ಲೇಟ್ ಆಗಿಬಿಟ್ಟಿತ್ತು ನಾವು ಈ ದೇವಸ್ಥಾನಕ್ಕೆ ಹೋಗೋ ಅಷ್ಟಿಗೆ. ಸೊ ಕ್ಲೋಸ್ ಆಗಿಬಿಡುತ್ತೆ ಅಂತೇಳಿ ಊಟ ಮಾಡಿಕೊಂಡು ಮತ್ತು ದರ್ಶನಕ್ಕೆ ಹೋಗಿದ್ದು. ಇಲ್ಲಿ ಮೇಲ್ಮರುವತ್ತೂರು ಐತಲ್ವ, ತಮಿಳ್ನಾಡಲ್ಲಿರುವಂತಹ ಒಂದು ದೇವಸ್ಥಾನ. ಸೊ ಅಲ್ಲಿ ಹೋಗಿರೋದು. ಪಾರ್ಕಿಂಗ್ ದೂರ ಇರುತ್ತೆ, ಬಸ್ಸು ಪಾರ್ಕಿಂಗ್ ಮಾಡಿಕೊಂಡು ಅಲ್ಲಿ ಕರ್ನಾಟಕ ಪಾರ್ಕಿಂಗಲ್ಲಿ ಇದ್ಬಿಡುತ್ತೆ. ನಾವು ಆಟೋ ಮಾಡಿಕೊಂಡು ಬರಬೇಕಾಗುತ್ತೆ ದೇವಸ್ಥಾನ ಹತ್ರ. ಇನ್ನು ಬರೋ ಅಷ್ಟಿಗೆ ಟೈಮ್ ಆಗಿಬಿಟ್ಟಿತ್ತು, ದೇವಸ್ಥಾನ ಕೂಡ ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿ ಸೆಡ್ ಇತ್ತು, ಸೊ ಅಲ್ಲಿ ಮಲ್ಕೊಂಡಿದ್ದೀವಿ ನೋಡಿ. ಮಲ್ಕೊಂಡ್ಬಿಟ್ಟು ಮತ್ತೆ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಮಾಲೆ ಹಾಕಿರೋರಿಗೆ ಬೇರೆ ಕ್ಯೂ ಇರುತ್ತೆ, ಮಾಲೆ ಹಾಕದೇ ಇರೋರಿಗೆ ಬೇರೆ ಕ್ಯೂ ಇರುತ್ತೆ. ನೋಡಿ ಅಮ್ಮನವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತೇಳಿ. ಸೊ ಇದು ಅಲ್ಲಿ ಫೋಟೋ ಹಿಡಿಯೋಕ್ಕೆ ಮತ್ತು ವಿಡಿಯೋ ತೆಗಿಲಿಕ್ಕೆ ಅಲ್ಲಿ ಪರ್ಮಿಷನ್ ಇಲ್ಲ, ಈಚೆ ಬಂದು ನಾವು ತಗೋಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆ ಒಂದು 3:30ಗೇನೋ ಸ್ಟಾರ್ಟ್ ಆಯಿತು, ಅಭಿಷೇಕ ಎಲ್ಲ ನಡೀತಾ ಇತ್ತು. ಮತ್ತು 4:30ಗೇನೋ ಬಿಟ್ಟರು ದರ್ಶನಕ್ಕೆ. ದರ್ಶನ ಮಾಡಿಕೊಂಡು ಬಂದ್ವಿ. ಮತ್ತು ಬಂದಾದ್ಮೇಲೆ ನಂತರ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಾರ್ನಿಂಗು 5:30ಗೇನೋ ಊಟ ತಿನ್ಕೊಂಡು ಬಂದಿದ್ದು ಟಿಫನ್ನು. ಸೊ ನೈಟೆಲ್ಲ ಹಾಕ್ತಾನೆ ಇರ್ತಾರೆ, ಅಂದರೆ 5:30ಗೆ ಆ ಥರ ಸ್ಟಾರ್ಟ್ ಮಾಡ್ತಾರೆ. ಏಕೆಂದರೆ ನೈಟಲ್ಲಿ ಅಲ್ಲಿ ಇರ್ತಾರಲ್ವ ಕ್ಯೂವಲ್ಲಿ, ಅವರಿಗೆಲ್ಲ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಸೊ ಅವ್ರು ಹೋಗಿ ತಿಳ್ಕೊಂಡು ಬಂದಿದ್ದು. ಮತ್ತು ಬಸ್ ಎತ್ಕೊಂಡು ಮಲೈನೂರಿಗೆ ಹೋಗ್ತಾ ಇದ್ದೀವಿ ನಾವು. ನೋಡ್ತಾ ಇರ್ಬೋದು, ಇದೇ ಮಲೈನೂರು. ಇಲ್ಲಿ ಬಂದುಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೋಗಿದ್ವಿ. ಒಳಗಡೆ ಯಾರಿಗೂ ಅಷ್ಟೇ ಫೋಟೋ ಮತ್ತು ವೀಡಿಯೋ ತೆಗಿಲಿಕ್ಕೆ ಬಿಡಲ್ಲ, ಪರ್ಮಿಷನ್ ಏನೂ ಇಲ್ಲ. ಇಲ್ಲಿ ಈಚೆ ಒಂದು ದೇವರಿತ್ತು, ಹೆಣ್ಣು ದೇವರು ಮಲಗಿದಾನೆ ಇತ್ತು. ನನಗೂ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಇಲ್ಲಿ ಬಂದು ಬೀಗ ಎಲ್ಲ ಹಾಕಿರ್ತಾರೆ. ಏನಾದರೂ ಮಾಟ ಮಂತ್ರ ಏನಾದರೂ ಆಗಿದ್ರೆ ಅಥವಾ ಏನಾದರೂ ಹರಕೆ ಕಟ್ಕೋಬೇಕಂದ್ರೆ ಇಲ್ಲಿ ಬಂದು ಬೀಗ ಎಲ್ಲ ಹಾಕಿರ್ತಾರೆ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಹಾಗೆ ಬೇಡ್ಕೊಂಡು ಏನಾದರೂ ಬೇಡ್ಕೊಂಡ್ರೆ ಆಗುತ್ತಂತೆ. ಸೊ ಇಲ್ಲಿ ಬಂದು ಬೇಡ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಕಾಣಿಕೆ ಎಲ್ಲ ಹಾಕಿಬಿಟ್ಟು ಮತ್ತೆ ಬಂದ್ವಿ. ನೋಡ್ತಾ ಇರ್ಬೋದು, ಮಲಗಿದ್ದಾರೆ. ಮಲೈನೂರಿನಲ್ಲಿ ಇರುವಂತಹದ್ದು ಇದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ತಮಿಳ್ನಾಡಲ್ಲೇ ಇರುವಂತಹ ದೇವಸ್ಥಾನಗಳು ಜಾಸ್ತಿ ಯಾವುದಪ್ಪ ಇರೋದು ಅಂದರೆ ಶಿವನ ದೇವಸ್ಥಾನನೇ ಇರೋದು ಜಾಸ್ತಿ. ಮತ್ತು ಈಚೆ ಬಂದು ನೋಡಿ, ದೊಡ್ಡದಾಗಿ ತೆಗಿತಾ ಇದ್ದೀನಿ, ಎಷ್ಟೊಂದು ಚೆನ್ನಾಗಿದೆ ಅಂತೇಳಿ. ಇಲ್ಲಿ ಕೂಡ ಪ್ರಸಾದ ಹಾಕ್ತಾಯಿದ್ರು, ಬಟ್ ಟೈಮ್ ಇದ್ದಿಲ್ಲ, ಅದಕ್ಕೋಸ್ಕರ ಪ್ರಸಾದ ಏನೂ ಹೋಗಿಲ್ಲ. ತುಂಬಾ ಕ್ಯೂ ಇತ್ತು, ಅದಕ್ಕೋಸ್ಕರ ಪ್ರಸಾದಕ್ಕೆ ಹೋಗಿಲ್ಲ. ಬರೀ ದರ್ಶನ ಮಾಡಿಕೊಂಡು ಬಂದ್ವಿ ಅಷ್ಟೇ. ಮತ್ತು ಏನಾದರೂ ಶಾಪಿಂಗ್ ಮಾಡ್ಕೋಬೇಕಂದ್ರೆ ಮಾಡ್ಕೊಬೋದು. ಇಲ್ಲಿ ನೋಡ್ತಾ ಇರೋದು ಫಸ್ಟ್ ನಾನು, ಇವರು ಬಂದು ನಮ್ಮ ಅಕ್ಕ, ಮತ್ತು ಅಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರಲ್ವ ಅವರು ನಮ್ಮಮ್ಮ. ಇನ್ನು ನಮ್ಮ ಚಿಕ್ಕಪ್ಪವರೆಲ್ಲ ಅಲ್ಲಿ ಕೂತಿದ್ದಾರೆ. ಇನ್ನು ಬೆಳಗ್ಗೆ ಇದಲ್ವ, ಟಿಫನ್ ಬೇಕಾಗಿತ್ತು. ನಮ್ಮಮ್ಮ ಒಂದೆರಡು ಇಡ್ಲಿ ತಿಂದರು, ಇನ್ನು ಮಿಕ್ಕಿದ ಎರಡು ಇಡ್ಲಿ ನಾನು ತಿಂತಾಯಿದ್ದೀನಿ. ಮತ್ತು ನಮ್ಮ ಫ್ರೆಂಡು ಕೂಡ ಬಂದಿದ್ದರು, ಅವ್ರನ್ನೂ ಕೂಡ ಕರ್ಕೊಂಡೋಗಿದ್ದೆ. ನೋಡಿ, ಇದೆ ನೋಡ್ತಾ ಇರ್ಬೋದು, KSRTC ಬಸ್ಗಳು 5 ಇದ್ದಾವೆ. ಒಂದು ಬಸ್ಸು ಒಂದೇ ದಿನಕ್ಕೆ ಇದ್ದಿದ್ದು, ಅದು ಬೆಳಗ್ಗೆನೇ ಹೋಗ್ಬಿಟ್ಟು ನಾವಿಲ್ಲಿ ಮಲೈನೂರಿಗೆ ಬಂದ್ವಿ. ಇನ್ನು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು ಮಾತಾಡ್ಕೊತಾ ಇದ್ವಿ. ಸ್ವಲ್ಪ ಟೈಮ್ ಇತ್ತಲ್ಲ, ಇನ್ನು ಹೋಗಿದ್ದಾರೆ ದರ್ಶನಕ್ಕೆ, ಅವರೆಲ್ಲ ಬರಲಿಲ್ಲ, ಅದಕ್ಕೋಸ್ಕರ ಹಾಗೆ ಮಾತಾಡ್ತಾ ಇದ್ವಿ. ಇವರೆಲ್ಲ ಬಂದು ನಮ್ಮ ಚಿಕ್ಕಪ್ಪ ಅವರು. ಸೊ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಏನಾದರೂ ಮಾತಾಡಿ ಅಂತ ಹೇಳಿದ್ರೆ ಟ್ರಿಪ್ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ ನೋಡಿ.
ವರ್ಷ ವರ್ಷ ಯಾವ ರೀತಿಯಲ್ಲಿ ಕೊಟ್ಟ ಮಾತಂತೆ ಬಸ್ಸುಗಳು ಕೊಟ್ಟಿರ್ತಾರೆ, ಅವ್ರಿಗೆ ಧನ್ಯವಾದಗಳು. ಎಲ್ಲರೂ ಸಹ ನಾವು ತುಂಬ ಎಂಜಾಯ್ ಮಾಡಿಕೊಂಡು ಬಂದಿದ್ದೀರಿ. ಅದೇ ರೀತಿ ಎಲ್ಲರೂ ಚಿಕ್ಕ ಸಣ್ಣ ಮಕ್ಕಳಿಂದ ವಯಸ್ಕರು, ವಯಸ್ಸಾಗಿರೋರು ಎಲ್ಲರೂ ಸಹ ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀರಿ. ಇದೇ ರೀತಿ ಅವರು ಫ್ರೀಯಾಗಿ ಕೊಡಲಿ ಕೊಡದೇ ಇರಲಿ, ವರ್ಷ ವರ್ಷ ಬಂದು ನಾವು ಇದೇ ರೀತಿ ಈ ಮೇಲ್ಮರುವತ್ತೂರು ಮತ್ತು ಇವತ್ತು ಇದು ಮಲೈನೂರು ಮತ್ತು ತಿರುನಮಲೈ ಮತ್ತು ಗೋಲ್ಡನ್ ಟೆಂಪಲ್ ಈ ಥರ 3-4 ದಿವಸಗಳಲ್ಲಿ ಎಲ್ಲ ಈ ರೀತಿಯಲ್ಲಿ ನಾವು ಇದು ಮಾಡ್ತೀವಿ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಎಲ್ಲ ಚೆನ್ನಾಗೈತೆ, ಟೂರ್ ಎಲ್ಲ ಚೆನ್ನಾಗೈತೆ.
ಅಯ್ಯ, ನಾನು ಇದೇನ್ಕೊ ಬರ್ತಾ ಇದ್ದೀನಿ.
ఏం లేదు, మాట్లాడు, పర్వాలే. ఏం చెప్ప?
ನಿನ್ನ ಹೆಸರೇನಮ್ಮ?
ಬಗ್ಗೆ మాట్లాడు. అందరినీ మమ్మల్ని అంతా తోడుకొని వచ్చి
ಇದೇ ಹೇಗೆ ಜಾಗ ಸಬ್ಸ್ಕ್ರೈಬ್ ಮಾಡಿ.
ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯೂಟ್ಯೂಬ್ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಡ್ಲಿ
ಎಲ್ಲರೂ ಸಹ ಎಲ್ಲರೂ ಕೂಡ
ಅಯ್ಯಣ್ಣ ಮಾತಾಡ್ತಾರೆ ನೋಡಿ.
ಎಲ್ಲ ನಲ್ಲ ಇಡ್ಲಿ ನಲ್ಲ ಸಾಪಾಡು ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ವಾಯ್ಸ್ ಕೇಳ್ಬೇಕು, ವಾಯ್ಸ್.
ಎಲ್ಲರೂ ಕೂಡ
ಬಸ್ ಓಡಿಸೋರು ಡ್ರೈವರು, ಓಂ ಶಕ್ತಿ ಡ್ರೈವರು.
ಈ ಕಡೆ ತೋರ್ಸು ಒಂದ್ಸಲಿ.
ಈ ಕಡೆ ಅಂತ ತೋರ್ಸು.
ಮಾತಾಡ್ಸೋ.
ಎಲ್ಲ ನಮ್ಮ ಗ್ರಾಮಸ್ಥರಿಗೆಲ್ಲರೂ ಸಹ ಆ ಓಂ ಶಕ್ತಿ ಮಹಾತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡಿ, ಒಳ್ಳೆ ವಿದ್ಯಾ ಬುದ್ಧಿ ಎಲ್ಲ ಸಮೃದ್ಧಿ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಊರ್ ಪರವಾಗಿ ನಮ್ಮ ಈ ಓಂ ಶಕ್ತಿ ತಾಯಿನ ಬೇಡ್ಕೊಂಡು ಬಂದಿದ್ದೀವಿ.
ಬಾಪ ನೀನು. ಮಾತಾಡ್ಸ.
ಅದೇ ರೀತಿಲಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಎಲ್ಲಾ ಜನಕ್ಕೂ ಸಹ ಆ ಓಂ ಶಕ್ತಿ ತಾಯಿ ಎಲ್ಲರನ್ನು ಕಾಪಾಡ್ಬೇಕಂತ ಹೇಳ್ಬಿಟ್ಟು ಕೋರ್ಕೊಂತಾ ಇದ್ದೀವಿ.
ಕರೆಕ್ಟ್. ತೆಗಿ ತೆಗಿ ಹಂಗೆ.
ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೆಲ್ ಬಟನ್ ಒತ್ತಿ.
ಕಾಮೆಂಟ್ ಮಾಡಿ.
ನಾವು ನಮ್ದು ಮುಲ್ಬಾಗಲ್ ತಾಲೂಕು ಸೀಗನಹಳ್ಳಿ ಗ್ರಾಮ.
ಹೆಸರು?
ನಾವು ನಮ್ದು ಸೀಗನಹಳ್ಳಿಯಲ್ಲಿ ಓಂ ಶಕ್ತಿ ಮಂಡ್ರಮ್ ಅಂತ ನಾವು ಗುರುಶಕ್ತಿ ಅವರು. ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷನೂ ನಾವು ಓಂ ಶಕ್ತಿ ಮಾಲೆ ಹಾಕೊಂಡು ಸುಮಾರು ಒಂದು 10ರಿಂದ ಒಂದು 15 ಬಸ್ಸನ್ನು ನಾವು ಕರ್ಕೊಂಡು ಬರ್ತಾ ಇರ್ತೀವಿ ಪ್ರತಿ ವರ್ಷನೂ.
ಹಂಗೆ ಮೈಕ್ ಉಂಟೆ ಎತ್ಕೊಳಾಳೆ.
ಈ ಅಮ್ಮ ತಾಯಿಯವರು ನಮ್ಮ ಈ ಮಾಲೆ ಹಾಕೋರ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿದೆ. ಅದರಿಂದ ಪ್ರತಿಯೊಬ್ಬರು ದಿನೇ ಒಂದು ವರ್ಷ ವರ್ಷನೂ ಒಂದೆರಡು ಬಸ್ಸು ಜಾಸ್ತಿ ಬೆಳೀತಾ ಐತೆ. ಅಮ್ಮನು ಈ ಒಂದು ಪ್ರಪಂಚದಲ್ಲಿ ಮೂಲೆ ಮೂಲೆಯಲ್ಲೂ ಬೆಳಿಬೇಕಂತ, ನಮ್ಮ ಧರ್ಮ ಮತ್ತೆ ನಮ್ಮ ತಾಯಿ ಬೆಳಿಬೇಕಂತ ನಾವು ಆ ತಾಯಿಯ ಒಂದು ಆಶೀರ್ವಾದವನ್ನು ಪಡೀತಾ ಇದ್ದೀವಿ. ಮತ್ತೆ ಇಲ್ಲಿ ನಾವು ಇವಾಗ ಮಲೆನೂರದಲ್ಲಿದ್ದೀವಿ, ಈ ಮಾರಮ್ಮನ ಗುಡಿ ಹತ್ರ. ಈ ಒಂದು ನಮ್ಮ ಮೇಲ್ಮರುವತ್ತೂರು ತಾಯಿಯವರ ಆಶೀರ್ವಾದದಿಂದ ನಮ್ಮ ಊರಿಗೆ ಮಳೆ ಬರಬೇಕು, ಎಲ್ಲ ಬೆಳೆಗಳಾಗಬೇಕು, ರೈತರೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮನ್ನ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋಕ್ಕೆ ನಮ್ಮ ಡ್ರೈವರ್ಗಳು ತುಂಬಾ
ಲೈಕ್ ಮಾಡಿ, ಶೇರ್ ಮಾಡಿ. ಏ, ಇಲ್ಲಿ ಏನು ಮಾತಾಡ್ತಾರಲ್ಲ.
ಕಷ್ಟಪಟ್ಟು ನಮ್ಮನ್ನ ಸೇಫ್ಟಿಯಿಂದ ತುಂಬಾ ಇದರಿಂದ ಕರ್ಕೊಂಡು ಬರ್ತಾ ಇದ್ದಾರೆ, ಒಂದು ಜಾಗ್ರತೆಯಿಂದ.
ನಮ್ ಡ್ರೈವರ್ಗಳು.
ಅವ್ರಿಗೂ ಆ ಅಮ್ಮನ ಆಶೀರ್ವಾದ ಇರಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಈ ಒಂದು ಪೂಜೆಗೆ ಎಲ್ಲರೂ ಬಂದಿದ್ದಾರೆ.
ನಾಗಣ್ಣ ರಾಣ.
ನಮ್ಮೂರಿಂದ, ನಮ್ಮ ಪಕ್ಕದೂರದಿಂದ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲಾನು ಅಮ್ಮನ ತಾಯಿ ಆಶೀರ್ವಾದ ಬೇಕು ಅಂತ ಹೇಳ್ಬಿಟ್ಟು ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಒಂದು ಯೂಟ್ಯೂಬನ್ನು ಎಲ್ಲರೂ ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಮತ್ತೆ ಅದೇ ರೀತಿ ಯಾರ್ಯಾರು ಓಂ ಶಕ್ತಿ ತಾಯಿಯನ್ನು ಬಂದು ದರ್ಶನ ಮಾಡ್ಕೊಂಡು ಹೋಗಿರ್ತಾರೋ ಅವರ ಒಂದು ಅನುಭವ, ಈ ಮಹಾ ತಾಯಿಯ ಒಂದು ಅನುಭವನ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಕಾಮೆಂಟ್ ಮಾಡಬೇಕಾಗಿ ವಿನಂತಿ. ಯಾರ್ಯಾರು ಬಂದು ದರ್ಶನ ಮಾಡ್ಕೊಂಡು ಹೋಗಿರ್ತೀರ, ಆ ಒಳ್ಳೇದಾಗಿದೆ ಕೆಟ್ಟದ್ದಾಗಿದೆ, ಆ ತಾಯಿಯಿಂದ ಒಳ್ಳೇದಾಗಿದೆ ಕೆಟ್ಟದ್ದಾಗಿದೆ, ಸಂತಾನ ಆಗಿದೆಯಾ, ಸಮೃದ್ಧಿ ಇದೆಯಾ, ಆರೋಗ್ಯ ಇದೆಯಾ, ಸಂತೋಷ ಇದೆಯಾ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಬೇಕಾಗಿ ವಿನಂತಿ. ಯೂಟ್ಯೂಬ್.
ಹಾಗೆ ನಮ್ಮ ಬಸ್ಸಿನ ಡ್ರೈವರ್ ಕೂಡ, ಡ್ರೈವರ್ಸ್ಗಳಿದ್ರಲ್ವ, ಸೊ ಅವರು ಕೂಡ ಮಾತಾಡೋಕ್ಕೆ ಹೇಳಿದ್ವಿ. ಅವ್ರು ಮಾತಾಡಲ್ಲ ಅಂತೇಳಿ ಸ್ವಲ್ಪ ನಾಚಿಕೆ ಇರುತ್ತಲ್ವ, ಅದಕ್ಕೋಸ್ಕರ ಮಾತಾಡಿಲ್ಲ ಅಷ್ಟೇ. ಇವರೇ ನೋಡಿ ನಮ್ಮ ಬಸ್ ಡ್ರೈವರು, ಅಂದರೆ ನಾವು ಫೋರ್ತ್ ಬಸ್ಸು, ಅವ್ರು ಆ ಒಂದು ಬಸ್ ಡ್ರೈವರು, ಮತ್ತು ಇವರು ಮೂರನೇ ಬಸ್ ಡ್ರೈವರು. ಇನ್ನು ಒಂದು ಮೂರು ಬಸ್ ಡ್ರೈವರ್ ಇದ್ದಾರೆ, ಅವರೆಲ್ಲ ಟಿಫನ್ ಮಾಡೋಕ್ಕೆ ಹೋಗಿದ್ದಾರೆ.
ನಮ್ಮ BMTC Mallesh ಅವರು ಬಸ್ಸಲ್ಲಿ ಅಮ್ಮನ ಹಾಡುಗಳು ಹೇಳಿ, ಅಮ್ಮನ ಡ್ಯಾನ್ಸ್ ಮಾಡಿ ಈ ಒಂದು ವಾಯ್ಸ್ ಬ್ರೇಕ್ ಅಪ್ ಆಗಿದೆ.
ನೋಡ್ತಾ ಇರ್ಬೋದು ನಮ್ಮ ಚಿಕ್ಕಪ್ಪ ಅವರು ಇವಾಗ ಇನ್ನೊಂದು ಸರಿ ಮಾತಾಡ್ತಾರೆ.
ಇವ್ರಿಗೂ ಸಹ ಅಮ್ಮನ ಆಶೀರ್ವಾದ ಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮಲೇಷ್ಯಾ.
ಆಮೇಲೆ ಮಾಡ್ತೀನಿ.
ಅದೇ ರೀತಿ ವಿಡಿಯೋ ಮಾಡೋ ಒಂದು ಟೈಮಲ್ಲಿ ಎಲ್ಲರೂ ಕೂಡ ಬಂದರು, ಏನು ಮಾಡ್ತಾಯಿದ್ದಾರೆ ಇವರು ಅಂತೇಳಿ. ನಮ್ಮಮ್ಮ ಫ್ರೆಂಡು ಹಾಗೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದರು, ನಮ್ಮ ಅಕ್ಕ ಅವರೆಲ್ಲ. ಸೊ ಅವ್ರನ್ನೂ ಕೂಡ ಮಾತಾಡೋಕ್ಕೆ ಹೇಳಿದ್ವಿ. ಸ್ವಲ್ಪ ನಾಚಿಕೆ ಇತ್ತು, ನನಗೆ ನಾಚಿಕೆ ಈ ಥರ ಮಾತಾಡೋಕ್ಕೆ. ನಮ್ಮ ಚಿಕ್ಕಪ್ಪ ಅವರು ಒಂದು ಇಬ್ಬರು ಮೂವರು ಮಾತಾಡಿದ್ರು. ಅದಾದ ನಂತರ ನೋಡಿ ನಮ್ಮ ಅಣ್ಣನೂ ಕೂಡ ಬರ್ತಾರೆ ಇವಾಗ. ಅವರು ಕೂಡ ಒಂದು ಟ್ರಿಪ್ಪಿನ ಬಗ್ಗೆ ಒಂದೆರಡು ಮಾತನ್ನು ಮಾತಾಡ್ತಾರೆ. ಸೊ ನನ್ನ ಹಿಂದೆ ಇದ್ದಾರಲ್ವ ಅವ್ರು ನಮ್ಮ ಫ್ರೆಂಡು. ಇವರು ನೋಡಿ ನಮ್ಮ ಅಣ್ಣ, ಇವರು ಕೂಡ ಮಾತಾಡ್ತಾರೆ ಈಗ.
ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕ್ಷೇಮವಾಗಿ ಬಂದಿದ್ದೀವಿ. ಯಾರಿಗೂ ಏನು ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ಇದೇ ಓಂ ಶಕ್ತಿ ಮತ್ತು ನಮ್ಮ ಯಾವ ಮಲಯನೂರು ಗಂಗಮ್ಮ ತಲ್ಲಿ ಅವರೆಲ್ಲ ಚೆನ್ನಾಗಿ ನಮ್ಮನ್ನ ನೋಡಿಕೊಂಡು ಒಳ್ಳೇದು ಮಾಡಿದ್ದಾರೆ. ನಮ್ಗೆ ಅದೇ ಆಶೀರ್ವಾದ.
ಇದೇ ತರ ವರ್ಷ ವರ್ಷನೂ
ವರ್ಷ ವರ್ಷನೂ.
ವರ್ಷ ವರ್ಷ ನಮ್ಗೆ ಇದೇ ಥರ ಬೇಕು
ನಮ್ ಸಮೃದ್ಧಿ ಮಂಜಣ್ಣ ಅವರು ಬಸ್ಸು ಕೊಡಬೇಕು, ನೆಕ್ಸ್ಟ್ MLA ಆಗ್ಬೇಕು. చెప్పప్ప అయ్యా.
చెప్పు.
ఇలాంటి వాళ్ళు చూస్తారు, వాళ్ళు సర్ప్రైజ్ చేస్తారు, లైక్ చేస్తారు.
ನಮಗೆ. ಈ ಆಶೀರ್ವಾದ.
ಇವರು ನಮ್ಮ ದೊಡ್ಡಮ್ಮ ಮಗ. ಸೊ ಇವರು ಕೂಡ ಮಾತಾಡಿದ್ರು, ನೋಡ್ತಾ ಇರ್ಬೋದು ಮಾತಾಡಿದ್ದು. ಅದಾದ ನಂತರ ಪಕ್ಕದಲ್ಲಿ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಅದಾದ ನಂತರ ನಮ್ಮ ಚಿಕ್ಕಪ್ಪ ನೋಡಿ, ನಮ್ಮ ಅಪ್ಪ ಇದ್ದಾರಲ್ವ ಅವರು ತಮ್ಮ, ಇವರು ನಮ್ಮ ಚಿಕ್ಕಪ್ಪ. ಅವ್ರ ಹೆಂಡತಿ ಮತ್ತು ಮಗನೂ ಕೂಡ ಇದ್ದಾರೆ. ಸೊ ಅವ್ರಿಗೂ ಕೂಡ ಸುಮಾರು ವರ್ಷಗಳಾಗಿತ್ತು, ಮಗು ಆಗಿಲ್ಲ, ಇವಾಗ ಆಗಿದ್ದಾರೆ ಚಿಕ್ಕ ಮಗು. ಸೊ ಅವರು ದೇವ್ರ ದರ್ಶನಕ್ಕೆ ಹೋಗಿದ್ದಾರೆ, ಅವ್ರು ಮಾತ್ರ ಇದ್ದರು, ಅವ್ರನ್ನ ಮಾತ್ರ ವೀಡಿಯೋ ತಗೊಂಡಿದ್ದೆ ಅಷ್ಟೇ. ಇವ್ರು ನೋಡಿ ನಮ್ಮಮ್ಮ, ನಮ್ಮ ಫ್ರೆಂಡ್ ಹೇಳ್ಕೊಡ್ತಿದ್ರೆ ಈಗ ಮಾತಾಡಿ ಅಂಥೇಳಿ. ಇವರು ನಮ್ಮ ಅಣ್ಣ.
ಮರವತ್ತೂರಿಗೆ ಸೀಗೇನಹಳ್ಳಿ ಗ್ರಾಮದಿಂದ ಎಲ್ಲ ಭಕ್ತಾದಿಗಳು ಸುಮಾರು 6 ಬಸ್ಸುಗಳು ಹೋಗಿದ್ವು. ಅಲ್ಲಿ ಟ್ರಾಫಿಕ್ ಜಾಮ್ ಆಗಿ ತುಂಬ ಜನ ರಶ್ ಆಗಿದ್ರು. ಆದರೆ ತುಂಬ ಜನ ಜಾಸ್ತಿ ಇದ್ದರು, ಲೇಟ್ ಆಯಿತು. ಬೆಳಗ್ಗೆ ದೇವ್ರ ದರ್ಶನ 5 ಗಂಟೆಗೆ ತುಂಬ ಚೆನ್ನಾಗಾಯಿತು ಅಂತ ಕೋರ್ತಾ ಇದ್ದೀವಿ. ಅದೇ ರೀತಿ ಮತ್ತೆ ಮಲೈನೂರಿಗೆ ಬಂದಿದ್ದೀವಿ. ಅಲ್ಲಿ ಶಿವಲಿಂಗ ಮತ್ತು ಅಂಗಾಳ ಪರಮೇಶ್ವರಿ ದೇವರನ್ನು ತುಂಬ ಚೆನ್ನಾಗಿ ದರ್ಶನವನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ಭಕ್ತಾದಿಗಳು ತುಂಬ ದೇವರ ದರ್ಶನ ತುಂಬ ಚೆನ್ನಾಗಾಯಿತು ಅಂತ ಕೋರ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮಲೈನೂರು ದರ್ಶನ ಕೂಡ ಆಯಿತು. ಇನ್ನು ಬಸ್ಸೆಲ್ಲ ಹತ್ಕೊಂಡಿದ್ವಿ. ಇನ್ನು ಕೆಲವರು ಬರಬೇಕಾಗಿತ್ತು, ಅದಕ್ಕೋಸ್ಕರ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು. ಇನ್ನು ಕೆಲವರು ಐಸ್ ಕ್ರೀಮ್ ಎಲ್ಲ ತಗೊಂಡು ತಿಂತಾ ಇದ್ದಾರೆ. ನಾನು ಮಾತ್ರ ತಿಂದಿಲ್ಲ, ಏಕೆಂದರೆ ಕೋಲ್ಡ್ ಆಗಿಬಿಟ್ಟಿದೆ. ನೀರೆಲ್ಲ ಚೇಂಜ್ ಆದರೆ ಇನ್ನೂ ಜಾಸ್ತಿ ಕೋಲ್ಡ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ತಗೊಂಡಿಲ್ಲ. ನಮಗೇನಾದರೂ ಶಾಪಿಂಗ್ ಬೇಕಂದರೆ ಮಾಡ್ಕೊಬೋದು ಅಂಥೇಳಿ ಬೇಗ ಬೇಗ ದರ್ಶನ ಮಾಡಿಕೊಂಡು ಬಂದ್ವಿ. ಕೆಲವೊಂದು ಶಾಪಿಂಗ್ ಕೂಡ ಮಾಡ್ಕೊಂಡ್ವಿ. ಅಷ್ಟೊಂದೇನು ಶಾಪಿಂಗ್ ಮಾಡೋಕ್ಕೆ ಇರಲಿಲ್ಲ, ಬರೀ ಬಳೆಗಳು, ಸರ ಆ ಥರ ಇರುತ್ತಲ್ವ, ಬ್ಯಾಗು, ಹ್ಯಾಂಡ್ ಬ್ಯಾಗ್ ಎಲ್ಲ ಇತ್ತು. ಮತ್ತು ಚಿಕ್ಕ ಮಕ್ಳು ಏನಾದರೂ ಇದ್ದರೆ ಅವರಿಗೆ ಆಟ ಸಾಮಾನೆಲ್ಲ ಇದೆ. ಸೊ ಅದನ್ನೇನಾದರೂ ಇದ್ದರೆ ತಗೊಳ್ಬೋದು. ನಮ್ಮ ಮನೆಯಲ್ಲಿ ಯಾರು ಚಿಕ್ಕ ಮಕ್ಳು ಇಲ್ವಲ್ಲ, ಅದಕ್ಕೋಸ್ಕರ ನಾವು ತಗೊಂಡಿಲ್ಲ. ಇರೋರು ತಗೊಂಡು ಇಟ್ಕೊಂಡಿದ್ದಾರೆ. ಆಗಲೇ ಮಾತಾಡಿದ್ರಲ್ವ, ಅವ್ರ ವೈಫ್ ಇವರು ನಮ್ಮ ಅತ್ತೆಗೆ, ಅವರು ತಲೆ ಬಾಚ್ಕೊತ ಇದ್ದಾರೆ. ಅದಾದ ನಂತರ ಬೇರೆ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಹೆಸರು ಅರುಣಾಚಲೇಶ್ವರ ಟೆಂಪಲ್, ಹಾಗೆ ತಿರುವಣ್ಣಾಮಲೈ ಅಲ್ಲಿರೋದು ತಮಿಳ್ನಾಡಲ್ಲಿ. ಸೊ ಈ ದೇವಸ್ಥಾನ ಅಂತೂ ಸಖತ್ತಾಗಿದೆ, ಗೋಪುರ ಅಂತೂ ತುಂಬ ದೊಡ್ಡದಾಗಿದೆ. ಹಾಗೆ ಕ್ಯೂ ನೋಡಿ, ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ತುಂಬಾ ಕ್ಯೂ ಇದೆ, ನಡೆದು ನಡೆದು ಸಾಕಾಗ್ಬಿಡುತ್ತೆ ನಿಜವಾಗ್ಲೂ. ಇಲ್ಲಿ ತಮಿಳ್ನಾಡಲ್ಲಿ ತುಂಬ ದೇವಸ್ಥಾನಗಳಿದೆ. ನಡೆಯೋದು ಹಾಗೆ ಇದೆ. ಪಾರ್ಕಿಂಗ್ ಎಲ್ಲೋ ಇರುತ್ತೆ, ದೇವಸ್ಥಾನ ಎಲ್ಲೋ ಇರುತ್ತೆ. ಒಂದೂರಲ್ಲಿ ಪಾರ್ಕಿಂಗ್ ಇದ್ದರೆ ಇನ್ನೊಂದೂರಲ್ಲಿ ದೇವಸ್ಥಾನ ಇರುತ್ತೆ, ಆಟೋಗೆ ಬರಬೇಕಾಗಿರುತ್ತೆ. ಆದರೂ ಪಾರ್ಕಿಂಗಿಂದ ಆಟೋಗೆ ಬಂದ್ವಿ. ಸೊ ಇಲ್ಲಿ ನೋಡಿ ಕಲ್ಯಾಣ ಎಷ್ಟೊಂದು ಚೆನ್ನಾಗಿದೆ, ನೀರು ಕೂಡ ಐತೆ. ಗೋಪುರ ಅಂತೂ ತುಂಬಾ ದೊಡ್ಡದಾಗಿದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಕ್ಯೂವಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ, ತುಂಬಾ ಸುಸ್ತಾಗ್ಬಿಟ್ಟಿದ್ದೀವಿ. ಇಲ್ಲಿ ಬರೋ ಅಷ್ಟಿಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಹೊಟ್ಟೆ ಹಸ್ವಾಗ್ತಾಯಿತ್ತು. ಕ್ಯೂವಲ್ಲಿ ಬೇರೆ ಇದ್ದೀವಲ್ವ, ಏನು ತಿನ್ನೋಕ್ಕೆ ಎತ್ಕೊಂಡು ಬಂದಿರಲಿಲ್ಲ. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಫ್ರೆಂಡು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫೋನೆಲ್ಲ ಅಲೋ ಇಲ್ವಲ್ಲ, ಅದಕ್ಕೋಸ್ಕರ. ಇನ್ನು ಅದಾದ ನಂತರ ಗೋಲ್ಡನ್ ಟೆಂಪಲ್ಗೂ ಕೂಡ ಹೋಗಿದ್ವಿ. ಅಲ್ಲಂತೂ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.